ನವೆಂಬರ್ ಇಪ್ಪತ್ತೆರಡರಂದು ಬಂಗಾರುತಿರುಪತಿ ದೇವಾಲಯದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಿಂದ ಶಂಕುಸ್ಥಾಪನೆ. ಬಂಗಾರುತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಇದೇ ತಿಂಗಳು ಇಪ್ಪತ್ತೆರಡರಂದು ಉದ್ಘಾಟನೆ ಹಾಗೂ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕ್ಷೇತ್ರದ ಶಾಸಕಿ ರೂಪಕಲಾ Shashidhar ಅವರು ಭೂಮಿ ಪೂಜೆಯನ್ನ ನೆರವೇರಿಸಲಿದ್ದಾರೆ ಎಂದು ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಅಶೋಕ್ ಕೃಷ್ಣಪ್ಪರವರು ತಿಳಿಸಿದರು. ದೇವಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಿನೇ ದಿನೇ ದೇವಾಲಯಕ್ಕೆ ಬರುವ ಭಕ್ತರ ಸಂಖ್ಯೆ ಹೆಚ್ಚಿದ್ದು ವಿವಿಧ ಮೂಲಗಳಿಂದ ಆದಾಯವೂ ಕೂಡ ಹೆಚ್ಚಿದೆ. ಹಾಗಾಗಿ ಭಕ್ತರ ಅನುಕೂಲಕ್ಕಾಗಿ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡಿದ್ದು, ದೇವಾಲಯಕ್ಕೆ ಬರುವ ಆದಾಯದಿಂದಲೇ ದೇವಾಲಯವನ್ನ ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದರು. ಈಗಾಗಲೇ ತೊಂಬತ್ತೈದು ಲಕ್ಷದಲ್ಲಿ ಅನ್ನದಾಸೋಹ ಭವನ, ಎಪ್ಪತ್ತಾರು ಲಕ್ಷದಲ್ಲಿ ಯಾತ್ರಿ ನಿವಾಸ, ಹನ್ನೆರಡು ಲಕ್ಷ ಅನುದಾನದಲ್ಲಿ ಕಲಾಮಂದಿರ ನಿರ್ಮಾಣವಾಗಿದ್ದು, ನವೆಂಬರ್ ಇಪ್ಪತ್ತೆರಡರಂದು ಶಾಸಕಿ ರೂಪಕಲಾರವರ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳ್ಳಲಿದೆ. ಇನ್ನು ಇದೇ ದಿನದಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಎರಡು ದೇವಾಲಯಗಳಿಗೆ ಲಿಫ್ಟ್ ನಿರ್ಮಾಣ, ತೊಂಬತ್ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಕರಳುಕಟ್ಟೆ ಹಾಗೂ ಸ್ನಾನಗೃಹಗಳ ನಿರ್ಮಾಣ, ಅರವತ್ತೊಂದು ಲಕ್ಷ ವೆಚ್ಚದಲ್ಲಿ ಆಡಳಿತ ಕಚೇರಿ, ತೊಂಬತ್ತಾರು ಲಕ್ಷದಲ್ಲಿ ಯೋಗಶಾಲೆ ನಿರ್ಮಾಣ ಹಾಗೂ ಲಿಫ್ಟ್ ಬಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಾಣಕ್ಕಾಗಿ ಶಾಸಕರು ಎರಡು ಕೋಟಿ ಅನುದಾನವನ್ನು ನೀಡಿದ್ದು, ಈ ಎಲ್ಲಾ ಕಾಮಗಾರಿಗಳಿಗೆ ಶಾಸಕರು ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಎಲ್ಲಾ ಮುಖಂಡರು ಸೇರಿದಂತೆ ಸಾರ್ವಜನಿಕರು ಹಾಗೂ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವಂತೆ ಕೋರಿದರು. ಈ ಸಂದರ್ಭದಲ್ಲಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ಪಾಪೇಗೌಡ, ನರಸಿಂಹಗೌಡ, ರೇಣುಕಮ್ಮ, ಜಯರಾಮ್ ರೆಡ್ಡಿ, ವಿಜಯಲಕ್ಷ್ಮಿ, ಚಿನ್ನಣ್ಣ, ಕಾರ್ಯನಿರ್ವಹಣಾ ಅಧಿಕಾರಿ ಮಂಜುನಾಥ್, ಪೇಶ್ಕರ್ ಸುರೇಶ್, ಸಿಬ್ಬಂದಿ ಮಂಜುನಾಥ್, ಸ್ಥಳೀಯ ಮುಖಂಡರಾದ ರಾಜಣ್ಣ, ಕೃಷ್ಣಾರೆಡ್ಡಿ, ವೆಂಕಟಾಚಲಪತಿ ಸೇರಿದಂತೆ ಇತರೆ ಸ್ಥಳೀಯ ಮುಖಂಡರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಪದ್ಮಾವತಿ ಭಕ್ತ ಭಕ್ತರಿಗೆ ನನ್ನ ನಮಸ್ಕಾರಗಳು. ನಾನು ಅಶೋಕ್ ಕೃಷ್ಣಪ್ಪ ಅಂತ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ. ವ್ಯವಸ್ಥಾಪನಾ ಸಮಿತಿಯ ಸದಸ್ಯರುಗಳು ನಿಮ್ಮ ನಿಮ್ಮ ನನ್ನೊಟ್ಟಿಗೆ ಇವತ್ತು ಅಲ್ಲಿದ್ದಾರೆ. ಈ ಇಪ್ಪತ್ತೆರಡನೆಯ ತಾರೀಕು ಅಂದರೆ ಬರುವ ಶನಿವಾರ ದೇವಸ್ಥಾನದ ಕಾಮಗಾರಿಗಳು ಉದ್ಘಾಟನಾ ಹಾಗೂ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಮ್ಮೆಲ್ಲರಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಅವತ್ತಿನ ಕಾರ್ಯಕ್ರಮಗಳು ಏನೇನು ಅಂತ ಹೇಳ್ಬಿಡಿ.
ಇದು ಈ ದೇವಸ್ಥಾನ ಮೃಗ ಮಹರ್ಷಿಗಳ ಏನಪ್ಪ ಕಟ್ಟಾಯ್ತು ಏನಾದ್ರು
ಇಲ್ಲ ಇಲ್ಲ.
ಈ ಸ್ಥಳ ಹಿಂದೆ ಭೃಗು ಮಹರ್ಷಿಗಳ ಆಶ್ರಮವಾಗಿದ್ದಿದ್ದು. ಆ ಕಾರಣಕ್ಕೆ ಸಾವಿರಾರು ವರ್ಷಗಳು ಇಲ್ಲಿ ಜನ ಬಂದು ಸ್ವಾಮಿ ಉದ್ಭವ ಆಗಿದೆ ಅಂತ ಹೇಳಿ ಇಲ್ಲಿ ಪೂಜೆಗಳು ಪ್ರಾರಂಭ ಆಗಿ ಇವತ್ತಿನ ದಿವಸ ಈ ನಿಮ್ಮಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ದೇವಸ್ಥಾನ ಸುಮಾರಷ್ಟು ಭಕ್ತಾದಿಗಳು, ಭಕ್ತರು ಸಾವಿರಾರು ವರ್ಷಗಳಿಂದ ಅದನ್ನು ಉಳಿಸ್ಕೊಂಡು ಇಲ್ಲಿ ದೇವ ಪೂಜೆಗಳನ್ನು ನಡೆಸ್ತಾ ಬಂದಿರತಕ್ಕಂಥ ಸ್ಥಳ. ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಈ ಒಂದು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಗೋಪುರ, ರಾಜಗೋಪುರ, ಇದನ್ನು ಕಟ್ಟಬೇಕಾದಾಗ ಕರ್ನಾಟಕದ ಮಂತ್ರಿಗಳು, ರೆವಿನ್ಯೂ ಮಂತ್ರಿ ಮತ್ತು ಮುಜರಾಯಿ ಮಂತ್ರಿಗಳು ಎಂ ವಿ ಕೃಷ್ಣಪ್ಪನವರು ಅಂತ ಅವರೊಟ್ಟಿಗೆ ವೀರೇಂದ್ರ ಪಾಟೀಲ್ ಅವರು ಅಂತ ಹೇಳಿ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ರು ಅವಾಗ. ಅರವತ್ತ್ಮೂರನೇ ಇಸ್ವಿಯಲ್ಲಿ ಅವರು ಬಂದು ಈ ಈ ನೀವು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಕಟ್ಟಡವನ್ನು ಮತ್ತೆ ಶಂಕುಸ್ಥಾಪನೆ ಮಾಡಿ ಈ ರಾಜಗೋಪುರವನ್ನು ಕಟ್ಟಿದ್ರು. ನಂತರ ಅದೇ ಆ ಒಂದು ಐದು ವರ್ಷದಲ್ಲಿ ಇಲ್ಲಿ ನೀವು ನೋಡಿ ಕಾಣ್ತಕ್ಕಂಥ ಡೆವಲಪ್ಮೆಂಟು ಇನ್ನೊಂದು ಆಗಿರ್ತಕ್ಕಂಥದ್ದು. ಇದು ಬಹಳ ಹಳೆಯ ದೇವಸ್ಥಾನ, ಆದರೆ ಇದು ಪುನರ್ ಏನು
ಪ್ರತಿಷ್ಠಾಪನೆ, ಪುನರ್ ಪ್ರತಿಷ್ಠಾಪನೆ,
ಪ್ರತಿಷ್ಠಾಪನೆ, ಜೀರ್ಣೋದ್ಧಾರ ಅಂತ ಏನು ಹೇಳ್ತೀವಿ, ಜೀರ್ಣೋದ್ಧಾರ ನಂತರ ಆಯಿತು. ಆ ಜೀರ್ಣೋದ್ಧಾರ ಆದ ನಂತರ ಇಲ್ಲಿ ಸುಮಾರು ಜನನೂ ಮುಂಚೆನೂ ಜಾಸ್ತಿ ಬರ್ತಾ ಇದ್ರು ಜನ, ಆದರೆ ಈ ಇಲ್ಲಿ ಒಂದು ನಾಲ್ಕೈದು ಪಟ್ಟು ಜಾಸ್ತಿ ಆಯಿತು. ಇಲ್ಲಿ ಸುಮಾರು ಒಂದು ಜಾತ್ರೆಯಲ್ಲಿ ಮಾತ್ರನೇ ಒಂದು ಎರಡು ಲಕ್ಷದಿಂದ ಮೂರು ಲಕ್ಷ ಜನ ಒಂದು ಒಂದು ದಿವಸ ಬಂದು ಹೋಗ್ತಾರೆ ಅಂತ ಒಂದು ದೇವಸ್ಥಾನ ಇಲ್ಲಿ ಪವಿತ್ರತೆ ಏನೋ ಇದೆ. ಈಗ ತಮ್ಮ ಈ ಇಪ್ಪತ್ತೆರಡನೇ ತಾರೀಕು ಕಾರ್ಯಕ್ರಮದಲ್ಲಿ ನಾವು ಸುಮಾರೊಂದು ಏಳರಿಂದ ಎಂಟು ಕೋಟಿ ರೂಪಾಯಿನ ವೆಚ್ಚದಲ್ಲಿ ಆ ಕಾರ್ಯಕ್ರಮವನ್ನು ಹಚ್ಕೊಂಡಿದ್ದೀವಿ. ಅದರಲ್ಲಿ ಮುಖ್ಯವಾದ ಕ ಏನಂತಪ್ಪ ಅಂದರೆ, ನಮ್ಮ ನೀವು ಕಾಣ್ತಾ ಇದೆ ಇಲ್ಲಿ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಎತ್ತರದಲ್ಲಿರ್ತಕ್ಕಂಥದ್ದು ಕಾಣ್ತಾ ಇದೆ. ಅಲ್ಲಿಗೆ ಹೋಗ್ಬೇಕಾದ್ರೆ ಎಲ್ಲರೂ ನಾವೆಲ್ಲರೂ ನಡ್ಕೊಂಡು ಹೋಗ್ಲಿಕ್ಕೆ ಸುಲಭವಾಗಿ ಆಗುತ್ತೆ. ಆದರೆ ಅಂಗವಿಕಲರು, ಗರ್ಭಿಣಿ ಹೆಂಗಸರು ಅಥವಾ ಅರವತ್ತಕ್ಕೂ ಎಪ್ಪತ್ತು ಜನ, ಅರವತ್ತೆಪ್ಪತ್ತು ವಯಸ್ಸು ಉಳ್ಳ ಜನಕ್ಕೆ ಬಹಳ ಮೇಲಕ್ಕೆ ಹೋಗ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ಅವರಿಗೆ ಒಂದು ಲಿಫ್ಟ್ ಅಂತ ಈ ಮೇಲೆ ಹೋಗ್ಲಿಕ್ಕೆ ಲಿಫ್ಟನ್ನು ಅಳವಡಿಸ್ಕೊಳ್ತಾ ಇದ್ದೀವಿ. ಎರಡು ಕಡೆನೂ ಇಲ್ಲಿ ಅಮ್ಮನವ್ರ ದೇವಸ್ಥಾನದಲ್ಲೂ ಮಾಡ್ತಾ ಇದ್ದೀವಿ, ವೆಂಕಟರಮಣ ಸ್ವಾಮಿ ಸ್ವಾಮಿ ದೇವಸ್ಥಾನದಲ್ಲೂ ಈ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ಮೇಲೆ ಹೋಗ್ಲಿಕ್ಕೆ ಈ ವಯಸ್ಸಾದವರಿಗೆ ಆ ಅವಕಾಶವನ್ನು ಮಾಡ್ಕೊಡ್ತಾರೆ. ಇದ್ರ ಜೊತೆಗೆ ಆಫೀಸ್ ಬಿಲ್ಡಿಂಗು, ಅದ್ರ ಜೊತೆಗೆ ಇಲ್ಲಿ ಇರಲಿಕ್ಕೆ ಸ್ಥಳ ಏನು ಎಂಟು ರೂಮು ಕನ್ಸ್ಟ್ರಕ್ಷನ್ ಆಗಿದೆ, ಈಗಾಗಲೇ ರೆಡಿ ಇದೆ. ಅದು ಒಟ್ಟಿಗೆ ಈ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಂಚಿಕೊಂಡಿರ್ತಕ್ಕಂಥದ್ದು, ಆ ಅನ್ನದಾಸೋಹ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಆಗಿ ಅದದ್ದು ಇವತ್ತು ಪ್ರತಿಷ್ಠಾಪನೆ ನಡೀತಾ ಇದೆ. ಈ ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕು ಹನ್ನೊಂದು ಗಂಟೆಗೆ ಬೆಳಿಗ್ಗೆ ನಮ್ಮ ಈ ಭಾಗದ ಅಂದರೆ ಕೆ ಜಿ ಎಫ್ ಶಾಸಕರು ಆದ ರೂಪಮ್ಮ ಅವರು ಅವರು ನಮಗೆಲ್ಲ ಪ್ರೇರಣೆ ಆಗಿ ಈ ಕಾರ್ಯಕ್ರಮಗಳು ಮಾಡಲಿಕ್ಕೂ ಅವರೇ ಕಾರಣ ಆಗಿದ್ದಾರೆ ಎರಡು ವರ್ಷಗಳಿಂದ. ಆದ್ದರಿಂದ ಈಗ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲರೂ ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಈ ಯಶಸ್ವಿಯಾಗಿ ಮಾಡಿಸ್ಕೋಬೇಕು ಅಂತ ನಮಗೆ ಕೋರ್ತಾ ಇದ್ದೀನಿ. ಕೆಲವು ಕಾರ್ಯಕ್ರಮಗಳಲ್ಲಿ ಅದು ಹಂತವಾಗಿದೆ. ಅದು ಇನಾಗ್ರೇಷನ್ನು ಅಂತ ಅನ್ನೋದನ್ನು ಮಾಡಲಿಕ್ಕೆ ರೆಡಿ ಇದೆ. ನಂತರ ಇನ್ನು ಇನ್ನು ಕೆಲವು ಕಾಮಗಾರಿಗಳು ಇನ್ನು ಲಿಫ್ಟು ಅಂದರೆ ದೇವಸ್ಥಾನಕ್ಕೆ ಈ ಅಂಗವಿಕಲರು ಮತ್ತು ವಯಸ್ಸಾದಂಥವರು ಹೋಗಬೇಕಾಗೆ ಇರೋದು ಕಾ ಇರೋ ಕಾರಣ ನಾವು ಅದೊಂದು ಲಿಫ್ಟನ್ನು ಮಾಡಲಿಕ್ಕೆ ಒಂದು ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ. ಅದ್ರದ್ದು ಶಂಕುಸ್ಥಾಪನೆ ಇವಾಗ ಮಾಡ್ತಾಯಿದ್ದೀವಿ. ಇನ್ನೊಂದು ವರ್ಷ ಕೂಡ ತಗೊಳ್ಳೋದಿಲ್ಲ, ಆರು ತಿಂಗಳು ಲಿಫ್ಟ್ ಮಾತ್ರ ಆರು ತಿಂಗಳು ಒಂದು ವರ್ಷದೊಳಗಾಗಿ ಮುಗಿಬೋದು ಅಂತ ಅನಿಸುತ್ತೆ. ನಂತರ ಬಿಲ್ಡಿಂಗ್ಗಳು, ಆಫೀಸ್ ಬಿಲ್ಡಿಂಗು ಸುಮಾರು ಒಂದೂವರೆ ಕೋಟಿ ರೂಪಾಯಿಯಷ್ಟು ಆಫೀಸ್ ಬಿಲ್ಡಿಂಗ್ ಆಫೀಸು. ನಂತರ ಕಲ್ಯಾಣಕಟ್ಟೆ, ಕಲ್ಯಾಣಕಟ್ಟೆ ಪಕ್ಕದಲ್ಲಿ ಈ ಕಲ್ಯಾಣಕಟ್ಟೆಗಳನ್ನು ಈ ಜಾಗದಲ್ಲಿ ಇಂದ ಆ ನೋಡಿ ಆ ಆ ಮರಗಳಿದ್ದಾವಲ್ಲ, ಆ ಮರಗಳ ಕೆಳಗಡೆ ಈ ಕಡೆಗೆ ಬದಲಾವಣೆ ಮಾಡ್ತೀವಿ. ಇದಾದ ನಂತರ ಅದ್ರ ಪಕ್ಕದಲ್ಲಿ ಸ್ನಾನಕ್ಕಾಗಿ ಗೃಹಗಳನ್ನು ಕಟ್ಟಿಸುವಂಥದ್ದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅದು ಎಲ್ಲ ಒಂದು ಒಂದೂವರೆ ವರ್ಷ ಎರಡು ವರ್ಷದೊಳಗಾಗಿ ಮುಗಿಬೇಕು ಅನ್ನುವಂಥದ್ದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ವಿ. ಇಲ್ಲಿ ನಾವು ಸೇರಿರ್ತಕ್ಕಂಥ ನಮ್ಮ ಕಮಿಟಿಯ ಸದಸ್ಯರುಗಳು ಮುಂದಂತ ಹಾಗೂ ಭಕ್ತಾದಿಗಳು ಅಷ್ಟೇ, ಇಲ್ಲಿ ಸುಮಾರು ಜನ ನಮ್ಮ ಏನೇ ಕಾರ್ಯ ಮಾಡಿದ್ರು ಬಂದು ನಮ್ಮೊಟ್ಟಿಗೆ ನಿಂತು ಕೆಲಸ ಮಾಡಿ, ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಇಲ್ಲಿ ಬಂಗಾರ ತಿರುಪತಿಯ ಅನ್ನದಾಸೋಹ ಅಂತ ನಾವು ಉಚಿತವಾಗಿ ಊಟ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ ಸ್ಥಳೀಯ ಮುಖಂಡರು ಇದ್ದಾರೆ. ಸ್ಥಳೀಯ ಮುಖಂಡರಾದರೂ ಕೂಡ ಇಲ್ಲಿ ಬಂದು ದೇವಸ್ಥಾನದಲ್ಲಿ ನಾವು ಭಕ್ತಿಗಳು ಭಕ್ತಿಯಿಂದ ಭಕ್ತಾದಿಗಳ ರೀತಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಅನ್ನ ಬಡಿಸೋದ್ರಿಂದ ಹಿಡಿದು ಆ ಎಲೆಗಳು ತೆಗೆಯುವಂತವರು ಇಲ್ಲಿ ಇದ್ದಾರೆ. ನೋಡಿ, ನಮ್ಮ ಕೃಷ್ಣಾರೆಡ್ಡಿ ಅವರು ಇಲ್ಲೇ ಇದ್ದಾರೆ.
ಕೃಷ್ಣಾರೆಡ್ಡಿ ಮುಂದಕ್ಕೆ
ಇವರು ಕೃಷ್ಣಾರೆಡ್ಡಿ ಅವರು ನೋಡಿ, ಇಲ್ಲಿ ನಮ್ಗೆ ನಮ್ಗೆ ಇಲ್ಲಿ ಮುಖಂಡರು, ಆಕ್ಚುಲಿ ನಮ್ಮ ನಮ್ಮ ಏರಿಯಾದಲ್ಲಿ ಮುಖಂಡರು. ಆದ್ರೆ ಆ ದೇವಸ್ಥಾನದಲ್ಲಿ ಬಂದು ಅವತ್ತು ಎಲೆ, ನಮ್ಮ ದೇವಸ್ಥಾನ ಎಂಜಲೆಲೆ ಇರುತ್ತಲ್ಲ, ನಮ್ಮ ಭಕ್ತಾದಿಗಳು ಊಟ ಮಾಡಿದ್ದು, ಅದನ್ನ ತೆಗೆಯುವಂತ ಕಾರ್ಯಕ್ರಮದೊಳಗೆ ಅವರೇ ಪ್ರಾರಂಭ ಮಾಡಿದ್ರು, ಅವರೇ ಎತ್ತಿ ಇದು ಮಾಡುವಂಥದ್ದು. ಹಾಗೆ ನೋಡಿ ಇಲ್ಲಿದ್ದಾರೆ ನಮ್ಮ ವೆಂಕಟಾಚಲಪತಿಯವರು ಡಾಕ್ಟ್ರು. ಈ ಕಡೆ ಬನ್ನಿ ವೆಂಕಟಾಚಲಪತಿಯವರು, ಇವರು ರಾಜಣ್ಣ ಅವರು. ಇವರೆಲ್ಲ ನಮ್ಮ ಈ ಕಾರ್ಯಕ್ರಮ ಏನು ವ್ಯವಸ್ಥಾಪನಾ ಸಮಿತಿ ಅಂತ ನಾವು ಏನಿದ್ದೀವಿ, ನಮ್ಗೆ ಅವ್ರ ಸಪೋರ್ಟ್ ಇಲ್ಲದೆ ಇವತ್ತಿನ ದಿವಸ ಅಷ್ಟು ಮಾತ್ರ ಮಾಡಕ್ ಆಗ್ತಲೇ ಇರ್ಲಿಲ್ಲ. ಅವರು ಏನಿದ್ರು ಅವರು ಬಂದಿದ್ದನ್ನೆಲ್ಲಾನು ನಿಂತು ಮಾಡಿರೋದಕ್ಕೋಸ್ಕರ ನಮ್ಮ ಅನ್ನದಾಸೋಹ ಅಂತ ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗಿರ್ತಕ್ಕಂಥಕ್ಕೆ ಅದು ಅವ್ರೇ ಅವರೇ ಕಾರಣ ಅಂತ ಹೇಳ್ಬೋದು. ಇಲ್ಲಿ ಇದು ಇದಲ್ಲದೆ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೂ ಅವರು ಬಂದು ಅವ್ರ ಸಲಹೆಗಳನ್ನು ನಾವು ತಗೊಳ್ತೀವಿ. ಅದಕ್ಕೋಸ್ಕರ ಇವತ್ತು ನಮ್ಮ ಕಮಿಟಿ ಮೆಂಬರ್ಸ್ ಇದ್ರು, ನಾವು ಅವ್ರ ಮೆಂಬರ್ಸೇ ಅಂತ ಕೂತ್ಕೊಂಡೇನು ಇಲ್ಲಿ ಇದೇನಿಲ್ಲ, ಎಲ್ಲರೂ ಒಟ್ಟಿಗೆ ಕಾರ್ಯಕ್ರಮಗಳಿಗೆಲ್ಲನೂ ನಾವು ಭಾಗವಹಿಸ್ತೀವಿ. ಆದ್ರಿಂದ ಇಲ್ಲಿ ಬಂದಿದ್ದಾರೆ. ದೇವಸ್ಥಾನ ಯಾವ ರೀತಿಯಾಗಿ ಎತ್ತರದಲ್ಲಿದೆ, ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ ಕಾಲು ಕೈ ಸರಿ ಇರೋರ್ಗೇನು ತೊಂದರೆ ಇಲ್ಲ. ಆದ್ರೆ ಯಾರು ಅಂಗವಿಕಲರು ಮತ್ತೆ ಗರ್ಭಿಣಿಯರು ಅಥವಾ ಅರವತ್ತಕ್ಕೂ ಹೆಚ್ಚಾಗಿರ್ತಕ್ಕಂಥ ಸೀನಿಯರ್ ಸಿಟಿಸನ್ಸ್ ಅಂತ ಏನ್ ಹೇಳ್ತೀವಿ, ಅವ್ರಿಗೆಲ್ಲ ಕೆಲವ್ರಿಗೆಲ್ಲ ಬಹಳ ಕಷ್ಟ ಇದೆ ಮೇಲೆ ಹತ್ತಲಿಕ್ಕೆ. ಆ ಅವ್ರಿಗೆ ಒಂದು ಸೌಲಭ್ಯವನ್ನು ಮಾಡಲಿಕ್ಕೆ ಈ ಲಿಫ್ಟ್ ಅಂತ ಹಾಕಿ ಆ ಹಿಂಭಾಗದಲ್ಲಿ ಲಿಫ್ಟ್ ಹಾಕ್ತೀವಿ. ಈ ಜಾಗದಲ್ಲಿ ನೋಡಿ, ಇದು ಈ ಇದನ್ನ ಇದನ್ನ ಇದು ಹೋಗುತ್ತೆ, ಇದೇ ಕಲ್ಯಾಣ ಕಟ್ಟೆ. ಈ ಕಲ್ಯಾಣ ಕಟ್ಟೆ ಮೇಲಕ್ಕೆ ಹೋಗುವಂತ ರಸ್ತೆಯನ್ನ ನಾವು ಮಾಡ್ತಾ ಇದ್ವಿ. ಆ ರಸ್ತೆ ಆ ರಸ್ತೆ ಬಂದು ನಮ್ಮ roopakala Shashidhar ಅವರು, ನಮ್ಮ ಬಂಗಾರ ಇದು ಕೆ ಜಿ ಎಫ್ ಶಾಸಕರು, ಅವರು ನಮ್ಗೆ ಒಂದು ಎರಡು ಕೋಟಿ ರೂಪಾಯಿನ ನಮ್ಗೆ ಕೊಡ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರಿಂದ ಅವರ ಒಂದು ಅನುದಾನದಲ್ಲಿ ಇಲ್ಲೊಂದು ಕೋಟಿ ರೂಪಾಯಿ ಮತ್ತೆ ಅಲ್ಲಿರ್ತಕ್ಕಂಥ ಅಮ್ಮನವ್ರ ದೇವಸ್ಥಾನದಲ್ಲೂ ಒಂದು ಕೋಟಿ ರೂಪಾಯಿ ಅವರು ಅವರು ಅವ್ರ ಕಡೆಯಿಂದ ಬಿಡುಗಡೆ ಆಗುತ್ತೆ. ಅದನ್ನಲ್ಲಿ ಅದನ್ನ ಮಾಡ್ತೀವಿ. ಇಲ್ಲಿ ಲಿಫ್ಟ್ಗೆ ನಾವು ಹೋಗುವಂತ ಜಾಗಕ್ಕೆ ಇಲ್ಲಿಂದ ಆ ರೋಡ್ ಮಾಡಲಿಕ್ಕೆ ಅವರ ಅನುದಾನವನ್ನ ಉಪಯೋಗಿಸ್ಕೊಳ್ಳುವಂಥದ್ದು. ಸ್ವಚ್ಛವಾಗಿ ಆಧುನಿಕವಾಗಿ ರೀತಿಯಾಗಿ ಮಕ್ಕಳು ಇಂಥವ್ರು ಬಂದ್ರೆ ಅವ್ರಿಗೆ ಕೆರೆದ್ರೆ ಇನ್ನೊಂದು ತೊಂದರೆ ಆಗ ಆಗದೆ ಮೆಡಿಕಲ್ ಇದು ಇನ್ನೊಂದು ಕೊಡ್ತಾ ಅಂತ ಅದನ್ನ ಈ ಹೊಸ ಕಲ್ಯಾಣ ಕಟ್ಟೆಯನ್ನ ಇಲ್ಲಿಗೆ ಹಳೆ ಕಲ್ಯಾಣ ಕಟ್ಟೆಯನ್ನ ತೆಗೆದು ಇಲ್ಲಿ ಹೊಸ ಕಲ್ಯಾಣ ಕಟ್ಟೆಯನ್ನ ಈ ಜಾಗದಲ್ಲೇ ಹಾಕ್ತೀವಿ. ಈ ಜಾಗದಲ್ಲಿ ಜಾಗನೂ ಇದೆ, ಪಕ್ಕದಲ್ಲೇನೆ ನಾವು ಅವರಿಗೆ ಸ್ನಾನ ಸ್ನಾನದ ಗೃಹಗಳನ್ನ ಕಟ್ಕೊಡುವಂಥದ್ದು ಮಾಡ್ತೀವಿ. ಬಾತ್ರೂಮ್ಸು ಇಲ್ಲಿ ಅನುಕೂಲ ಇರ್ತದೆ. ಹೊರಗಿನಿಂದ ಬಂದವರಿಗೆ ಹ್ಮ್ ಸಾಕಷ್ಟು ಅನುಕೂಲಗಳಿಲ್ಲ, ಏನು ಅನುಕೂಲ ಇದೆಯಪ್ಪ ಮಾಡ್ಬೋದು ಅಂತ ಅನ್ನೋ ರೀತಿಯಾಗಿ ಅನ್ಸೋ ರೀತಿಯಾಗಿ ದೇವ್ರನ್ನ ಒಂದು ಆ, ಆ, ದೇವ್ರ ಮೇಲೆ ನಮ್ಗೆ ಯಾವ ರೀತಿಯಾಗಿ ಆ, ಇದು ಇಂಥದ್ದು ಆ, ಪೂಜೆ ಮಾಡ್ ಮಾಡುವಂತ ಒಂದು ಇದನ್ನ ಕಲ್ಪಿಸ್ತಾ ಇದ್ವಿ, ಒಂದು ಅಟ್ಮಾಸ್ಫಿಯರ್ ಕಲ್ಪಿಸೋದಕ್ಕೋಸ್ಕರ ಮಾಡ್ತಾ ಇದ್ವಿ. ಆ ಕಡೆಯಿಂದ ಹೋಗಿ ಇದು ಹೊರಗಿನಿಂದ ಬರುವಂತ ಆ, ದಾರಿ ಇದು. ಈ ದಾರಿಯಲ್ಲಿ ಬಂದ ಕೂಡಲೇ ಇಲ್ಲಿ ಬಂದ ಕೂಡಲೇ ಇಲ್ಲಿ ಊಟ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಅದು ಉಚಿತವಾಗಿ ಅದನ್ನು ಆ, ಅಲ್ಲಿ ಬಂದು ಊಟ ಮಾಡಿ ನಂತರ ಹೋಗುವಂತ ಕ- ಈಗ ಮಾಡ್ತಾ ಇರ್ತಾರೆ ಜನಗಳಿಗೆ. ಅದು ವರ್ಷ ಹಿಂದೆ ಎಲ್ಲ ಸಾವಿರಾರು ವರ್ಷಗಳ ಹಿಂದೆಯಿಂದಲೂ ಹರಿಸೇವೆ ಅಂತ ಹೇಳ್ಬಿಟ್ಟು ಮಾಡೋರು. ಆ ಹರಿಸೇವೆ ಅಂತ ಮಾಡೋದಕ್ಕೆ ಈಗಿನ ಕಾಲದಲ್ಲಿ ಅಷ್ಟು ಸುಲಭ ಇಲ್ಲ. ಈಗ ಗಾಡಿ ಕಟ್ಕೊಂಡು ಬಂದು ಆ, ಇಲ್ಲಿ ಅಡುಗೆ ಮಾಡೋದು ಇನ್ನೊಂದು ಮಾಡೋದು ಅಂದ್ರೆ ಅಂತ ಸೌಲಭ್ಯಗಳು ಇನ್ನೂ ಆ, ಆ, ಈ ಕಾಲದಲ್ಲಿ ಮಾಡುವಂಥದ್ದು ಅಲ್ಲ. ಹೈಜೀನ್ ಇದೆ, ಇನ್ನೊಂದು ಏನೇನೋ ಪ್ರಾಬ್ಲಮ್ಸ್ ಇದಾವೆ, ಸ್ವಚ್ಛತೆ ಕಾಪಾಡ್ಕೊಳ್ಬೇಕು, ಬಾತ್ರೂಮ್ಗಳು ಬೇಕು, ಅದನ್ನು ಮಾಡಿದ್ದೀವಿ ನಾವು. ಆ ಕಡೆ ನಿಮ್ಗೆ ಬಾತ್ರೂಮ್ಗಳು ಇದ್ದಾವೆ. ಇಲ್ಲಿ ಆ, ಊಟ ಮಾಡೋಕ್ಕೆ ಮಾಡಿಕೊಂಡು ನಂತರ ಹೋಗ್ಬೋದು ಇಲ್ಲಿಂದ. ಈ ಈ- ಇದು ಬಂದು ಈ ಈ ಎರಡು ವರ್ಷದಲ್ಲಿ ಕಟ್ಟಿರ್ತಕ್ಕಂಥದ್ದು ಎಪ್ಪತ್ತ ಆರು ಲಕ್ಷ ಆ, ಇದಕ್ಕೆ ಖರ್ಚು ವೆಚ್ಚ ಆಯಿತು ಅನ್ಕೊಂಡು ಮಾಡಿದ್ವು. ಆದ್ರೆ ಬಹಳ ಚೆನ್ನಾಗಿ ಅದು ಯಶಸ್ವಿ ಆಯಿತು. ನಮ್ಮಲ್ಲಿ ಇರ್ತಕ್ಕಂಥ ಸಪೋರ್ಟ್ ತುಂಬಾ ಚೆನ್ನಾಗಿದೆ. ನಮ್ಮಲ್ಲಿ ಆ, ಹೇಳಿದ್ನಲ್ಲ, ಈಗ ಸುಮಾರು ಜನ ಭಕ್ತಾದಿಗಳೆಲ್ಲ ಬಂದು ಆ, ಸ್ವಯಂ ಸೇವಕರ ಕೆಲಸ ಮಾಡ್ತಾರೆ. ಆದ್ರಿಂದ ನಮ್ಗೆ ಇದು ಯಶಸ್ವಿಯಾಗಿ ಇವತ್ತು ನಡೀತಾ ಇದೆ. ಈ ಬಿಲ್ಡಿಂಗ್ ಕಟ್ಟೋದಕ್ಕೆ ನಮ್ಗೆ ಧೈರ್ಯ ಬಂತು. ಬಿಲ್ಡಿಂಗ್ ಕಟ್ಕೊಂಡಿದೀವಿ. ಈ ಆ, ರೀತಿಯಾಗಿ ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಕೊಳ್ಳೋ ರೀತಿಯಾಗಿ ಈಗ ಈ ಅನ್ನದಾಸೋಹ ಗೃಹವನ್ನ ಕಟ್ಕೊಂಡಿದೀವಿ. ಒಳ್ಳೆ ಊಟ ಸಿಗ್ತಾ ಇದೆ. ಎಲ್ರಿಗೂ ಇದು ಆ, ಗೊತ್ತಿದೆ. ಏನು ಸಾವಿರ ವರ್ಷಗಳಿಂದ ಬರ್ತಾ ಇದ್ದಂತ ಒಂದು ಪದ್ಧತಿಯನ್ನು ಈಗ ಬದಲಾವಣೆ ಮಾಡಿ ನಮ್ಮ ಈ ಹೊಸ ಪದ್ಧತಿ ನಮ್ಮಲ್ಲಿರ್ತಕ್ಕಂಥ ಈ ಭಕ್ತಾದಿಗಳು ಸಹ ಆ, ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ನಮ್ಗೆ ಇದನ್ನ, ಆ, ಇವು ಸಕ್ಸಸ್ಫುಲ್ ಮಾಡಿದ್ದೀವಿ ಮಾಡಿದರೆ ಆ, ಅದಕ್ಕೆ ಅವ್ರಿಗೆಲ್ಲ ನಾವು ಧನ್ಯವಾದಗಳನ್ನು. ಆ, ಇದು ಪಾತ್ರೆಗಳಲ್ಲಿ ಅಡಿಗೆ ಮಾಡ್ತಾ ಇದ್ವು. ಗ್ಯಾಸು ಈ ಗ್ಯಾಸ್ ಅಥವಾ ಹಪ್ಪಳ ಸುಟ್ಕೊಳ್ಳೋದು ಇಂಥದನ್ನ ಎಣ್ಣೆ ಪದಾರ್ಥಗಳನ್ನು ಮಾಡ್ಬೇಕಾದ್ರೆ ಇವಾಗಲೂ ಈ ಗ್ಯಾಸ್ ಅನ್ನು ಉಪಯೋಗಿಸ್ತೀವಿ. ಇಲ್ಲದೆ ಇದ್ರೆ ಇಲ್ಲಿ ಸ್ಟೀಮ್ ಮುಂದೆ ಸ್ಟೀಮ್ ಇದು ಹೊರಗಡೆ ಬಾಯ್ಲರ್ ಇದೆ. ಸ್ಟೀಮ್ ಉಪಯೋಗಿಸಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಿಕ್ಕೆ ಮಾಡ್ಕೊಂಡಿರ್ತಕ್ಕಂಥ ಸಿಸ್ಟಮ್. ಬಾಕಿ ಆ, ಎಲ್ಲ ಭಕ್ತಾದಿಗಳಿಗೂ ಆ, ನಾವು ಆ, ಕೇಳ್ಕೊಳ್ಳೋದೇನೆಂದ್ರೆ, ತಾವುಗಳೆಲ್ಲ ಬಂದು ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾಗ ಇದೇ ಈ ಸೌಲಭ್ಯಗಳು ನಿಮಗಿರುತ್ತೆ ಅನ್ನೋ ವಿಚಾರಕ್ಕೆ ನಾನು ತಮ್ಮಲ್ಲಿ ಮಾತಾಡ್ತಾ ಇದ್ದೀನಿ. ಮತ್ತು ನೀವು ಬಂದು ದೇವಸ್ಥಾನಕ್ಕೆ ಬಂದರೆ ಮಾತ್ರನೇ ನಮ್ಮ ದೇವಸ್ಥಾನಕ್ಕೆ ಅದೊಂದು ಶೋಭವಾಗಿರ್ತದೆ. ಅದರಿಂದ ದಯವಿಟ್ಟು ಎಲ್ಲರೂ ಬನ್ನಿ ಅಂತ ನನ್ನ ಆ, ಬೇಡ್ಕೊಳ್ತೇನೆ.